Saktivel.
Sakthivel.
Harihara Puthiran.
Puthiran.
ಇವನ ಹೆಸರು ಹರಿಹರ ಪುತ್ತಿನಂ.
Puthiran.
ನಾರು ಟೆಂಗ್ ಹಚ್ಕೊಂಡು ಬ್ರಷ್ ತೊಗೊಂಡಿದ್ದೀರಿ, ಬ್ರಷ್ ಮಾಡಿಲ್ಲ ಮೇಡಮ್. ಸ್ವಲ್ಪ ಕೋಲ್ಗೇಟ್ ಇದು
வச்சுட்டு இப்படி ஐஃபோன் வச்சுட்டு 10 ரூபாய்க்கு இது என்ன பண்ணுறது பாருங்க.
ಆ ಮೇಡಮರಿಗೆ ಕೇಳಿದ್ರಿ ಪೇಸ್ಟ್ ಕೊಡಿ ಮೇಡಮ್ ಅಂತ, ಬಟ್ ಅವ್ರಂದ್ರು ಬೈಬಲ್ ಹಿಡ್ಕೊಂಡ್ರಲ್ರಿ, ಕೊಟ್ಟಿಲ್ಲ ಅವ್ರು ನಮಗೆ. ಸೊ ಅದಕ್ಕೆ ನಾವೇ ಹೊಸ ತೊಗೊಂಡಿದ್ದೀರಿ. 10 ರೂಪಾಯಿ ವೇಸ್ಟ್ ಮಾಡ್ಬೇಕಲ್ರಿ ಅದಕ್ಕೆ. ಐಫೋನ್ ಇಟ್ಟಿದ್ದೀ ಅಣ್ಣ, ಮತ್ತು ಒಂದು 10 ರೂಪಾಯಿ ಪೇಸ್ಟ್ ತೊಗೊಳಕ್ಕೆ ಹಿಂದೆ ಮುಂದೆ ಉಡ್ತಿ ಅಂತನ್ರಿ ಅವ ಕರಿಮಾರಿ ಅವ. ಐಫೋನ್ ಏನು ಹೆಂಗೆ ಮಾಡಿ ತೊಗೊಂಡಿದ್ದ ನಮಗೆ ಗೊತ್ತ್ರಿ ಅದು. ಸ್ವಾಗತ ಸುಸ್ವಾಗತ my dear battalions, ನಿಮ್ಮ golden loki guys. Look at the smile. ನಾನು ಎಲ್ಲಿದ್ದೀನಪ್ಪ ಅಂತಂದರೆ ಇವಾಗ ತಮಿಳ್ನಾಡಿನಲ್ಲಿ. ಸೊ ಇವಾಗ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಎಲ್ಲ ಫ್ರೆಶ್ ಅಪ್ ಆದ, ಬಟ್ಟೆ ಎಲ್ಲ ಹಾಕೊಂಡು ಬ್ರಷ್ ಅದು ಮಾಡದ. ಬ್ರಷ್ ಮಾಡಿಲ್ಲ ಅಂತಂದ್ರೆ ಏನೋ ಒಂದು ಮಾಡಲ್ಲಂಗ್ರಿ. ನೋಡ್ಬೋದು ನೀವು ಹೆಂಗದ ತಮಿಳ್ನಾಡ್ದಾಗಿನ ಹಾದಿಗಳು ನೋಡ್ಕೊರಿ ನೀವು ಹೆಂಗವ, ಆಟೋಗಳು ನೋಡ್ಕೊರ ಹೆಂಗವ, ಮನುಷ್ಯರು ನೋಡ್ಕೊರ ಹೆಂಗವ. ಹಾಂ ವಣಕಂ, ಏನಿದೆ ಇದು? ये क्या है? ಪೀನೆ के लिए चाहिए क्या है वो? ಇದು ಅದ ರೀ, ಏನೋ ಅದ. ಓ ಯಾಕೋ ಏನೋ ಭಾಳ ಹೆಂಡತಿ ಬೈದಂಗೆ ಕಾಣ್ತಾಳ ಮನ್ಯಾಗ, ಭಾಳ ಸಿಟ್ಟಿನಾಗರ ಅವ್ರು. ಫಸ್ಟಿಗೆ ಯಾಕೋ ರಿಜೆಕ್ಷನ್ ಬಂತ್ರಿ ನಮಗ. ತಮಿಳ್ನಾಡದಾಗ ಮಂದಿ ಡೇಂಜರ್ ಕಾಣ್ತಾವ, ಹೆಚ್ಚು ಕಮ್ಮ ಮಾತಾಡ್ತಾ ಅಂದ್ರ ಬಡದ ಲುಕೆ ಹಾಕೊಂಡು ಬರ್ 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 ಗುಂಸ್ ಹೊಡ್ದು ಕೊಲ್ ಹಾಕ್ತಾರ್ರಿ ಅವ್ರು. ಎಲ್ಲಿ ಕೂಡಬೇಕು, ಎಲ್ಲಿ ಕೂಡಬೇಕು? ರೆಸ್ಟೋರೆಂಟ್ ಬಂದೀನಿ. ವಣಕಂ, ಲುಕಿಂಗ್ ಹ್ಯಾಂಡ್ಸಮ್. நல்லா இருக்கீங்க. எப்படி இருக்கீங்க ಅಂದ್ರೆ நல்லா இருக்கீங்க. Okay, I have order, no problem. I have ordered dahi vada. Language misunderstanding ಆಗತ್ತೆ ರೀ, ಗೊತ್ತಾಗಲ್ಲ ಮಗ ಅವ್ರಿಗೆ. ಎಲ್ಲ ಇರ್ಕಿಂಗ ಮಲ್ಲ ಇರ್ಕಿಂಗ ಮಲ್ಲಮ್ಮ ಎಲ್ಲಮ್ಮ ಕೊಲ್ಲ ಟೇಸ್ಟ್ ಮಾಡಿಲ್ರಿ. ನಮ್ಮ ಊರಾಗಲ್ಲಿ ಬಂಡಿ ಮೇಲೆ ಮಾರ್ತಾವ್ರಿ ದಹಿ ವಡ. ಕಾವೇರಿ ನೀರವನೇನೋರಿ ಇವು. ದಹಿ ವಡ ಬಂದಿದ್ರಿ ಫಸ್ಟ್. ದಹಿ ವಡ ನೋಡಮ್ ಇದು. ನಂಗೆ ಯಾಕೋ ಬಾಳೆ ಎಲೆದ ಕೊಡ್ತಾರ ಅಂತ ತಿಳ್ಕೊಂಡ್ರು ಇವ್ರು ಏನದ ಅಂತಂದ್ರೆ ಇದ್ರೊಳಗೆ ಕೊಟ್ರ. ಮದ್ದಲ್ಲ ಆಯಿಲ್ ಆಯಿಲ್ ಮದ್ದಲ್ಲ. ಹಾಂ ಓಕೆ ಡನ್. ಎಣ್ಣೆ ಬರಲ್ಲಂತ್ರಿ, ಒಳಗೆ ತುಪ್ಪನೇ ಹಾಕ್ತಾರಂತ ತೊಗೊಂಬಾಡಂತ. ಇದು ಸೈಕಲ್ ಅಷ್ಟೊಂದು ಕಿಲೋಕ್ ಹೋಗ್ಬೇಡ್ರಿ ಅಣ್ಣ. ಎಲಿ ಆಗ್ಲದನ್ನ ಎಲಿಗೆ ನೀರು ಕಂಬಿದ್ದವ, ಗೊಬ್ಬರ ಹೆಚ್ಚು ಬಿದ್ದಿರಿ ಇದಕ್ಕೆ. ಒಟ್ಟು ಬಿಡ್ಲಕ್ ಹೋಗ್ಬೇಡ್ರಿ, ಎಷ್ಟು ಬಿಡ್ಲಕ್ ಹೋಗ್ಬೇಡ್ರಿ ನೀವು. ನೈಟ್ ಇದು ದೊಡ್ಡದೇನು ಕುತುಬ್ಮಿನಾರ್ ತಂದಿಟ್ಟಾರ ನೋಡ್ರಿ ಅದು ದೋಸೆ. ಇದಕ್ಕೆ ಗೀ ರೋಸ್ಟ್ ಅಂತ, ಗೀ ರೋಸ್ಟ್ ದೋಸೆ ಚೆನ್ನಾಗಿ ತಂದಿಟ್ಟಾರ. ಇದಕ್ಕೆ ನೀವು ಭಾಳ ಹಾಕ್ಬೇಕು. ಚಟ್ನಿ ಹಾಕ್ಲತ್ತಾರ, ಹಾಕ್ರಿ ಅಣ್ಣ ಚಟ್ನಿ ಹಾಕಿ. ಹಾ ಬಸ್ ಚಟ್ನಿ ಬ್ರೋ. ಕಾವೇರಿ ವಾಟ್ರಾ? Kaveri, Kaveri ವಾಟ್ರಾ? Kaveri water.
कौन सा चटनी है? कौन सा चಟ್ನಿ है?
ನಾರು ನಾರು ನಾರು.
ನಾರ್ ಅಂದ್ರೆ ತೆಂಗಿಂದು coconut.
ನಾರು. Coconut.
Coconut, coconut, okay, coconut. This one?
ಏ ತರಕಾರಿ, tomato, tomato.
Tomato, tomato chutney. ಮುರಿದು ನಾರು ತೆಂಗು ಹಚ್ಕೊಂಡು. ಜೈ ಶ್ರೀರಾಮ್. ಮೂರು ಸಲ ಚಟ್ನಿ ಹಾಕ್ರಿ. ಇದು ವಡ. ಕನ್ನಡ ಬರುತ್ತೆ?
ಕನ್ನಡ.
ಬರಲ್ಲ, ಕನ್ನಡ ಬರಲ್ಲ.
ಬರ.
ಉದ್ದಿನ ವಡ.
ಹಾಂ, ಹೌದು.
ಉದ್ದಿನ ವಡ ಹಾಕಂದ್ರಿ, ಹಾಕಂದ್ರಿ. ಮತ್ತೆ ಅದ ದೋಸಾ ನಲ್ಲ ಇರ್ಕಿಂಗೆ, ನಲ್ಲ ಇರ್ಕಿಂಗೆ. ಇದ್ರ GST cut ಹೋತೆ ರೆಸ್ಟೋರೆಂಟ್ में खाए तो. ರೆಸ್ಟೋರೆಂಟ್ ಇಂದ್ರ GST cut ಆಗ್ತದೆ ರೀ. ಟೇಸ್ಟ್ ಸರಿಯಾಗಿದ್ರಿ, ವಡನೆ ಸರಿಯಾಗಿದ್ದಿಲ್ಲ ಅಷ್ಟೊಂದು. ನಮ್ಮ ಕನ್ನಡಿಗರು ಸಿಕ್ಕಾರ ನೋಡ್ರಿ. ಕರ್ನಾಟಕ ಅಣ್ಣ, ಕರ್ನಾಟಕ, ಕರ್ನಾಟಕ, ಫ್ರಮ್ ಕರ್ನಾಟಕ.
ಯಾವ?
ನಮ್ದು, ನಿಮ್ದು ಹೇಳಿ.
ನಿಮ್ದು ಯಾವ್ದು ಹೇಳಿ?
ನಾನು ಹೇಳಲ್ಲ, ನೀವು ಹೇಳೋ ತನಕ. ರೈಟ್, ನಿಮ್ಮ ಹೆಸರು?
ಅಭಿಷೇಕ್ ಅಂತ.
ಅಭಿಷೇಕ್ ರೀ.
ಹಾಂ, ನಿಮ್ದು?
ಹುಮ್ನಾಬಾದ ಖರೆ ಹೇಳ್ತೀರಿ, ಸುಳ್ಳು ಹೇಳ್ತೀರಿ? ಹುಮ್ನಾಬಾದವ್ರು ಇದ್ರಿ ನೀವು?
ಅರೆ, ಹುಮ್ನಾಬಾದ ಇದ್ದಾವ ಅಣ್ಣ.
ಎಲ್ಲಿರ್ತೀವಿ ಹುಮ್ನಾಬಾದ? ಶಿವಾಯ್.
ಯಾಕೆ?
ನಾವು ಬ್ಲಾಗರ್ ಇದ್ದೀರಿ ಅಂತಾರೆ ಎಲ್ಲರೂ, ಯೂಟ್ಯೂಬರ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, Golden loki ಅದ ನೋಡ್ರಿ. ಬರ್ರಿ ಸರ್. ನಮಗ್ ಸರ್ ಇವತ್ತು ಗೈಡರ್ ಇವತ್ತು ಇವರು. ಇವರೇ ಕರ್ಕೊಂಡು ಹೋಗ್ತಾರ ಎಲ್ಲಿ ಈ ಕಡೆ ಕಡೆ ಹೋಗೋದ, ಆ ಕಡೆ ಕಡೆ. ಯಾವ್ದೋ ಯೂಟ್ಯೂಬ್ ಚಾನಲ್ದಾಗ ನೋಡ್ತೀನಿ ರೀ, ಯಾವ್ದಾರ ಯೂಟ್ಯೂಬ್ ಚಾನಲ್ದಾಗ ಯಾರ್ದಾರ ನಮ್ಮ ಊರ್ದವ್ರು ಸಿಕ್ಕರಾದ್ರ ಭಾಳ ಖುಷಿ ಆಯ್ತದ ಅಂತಾರ. ಬಟ್ ನನಗೆ ಹಂಗೆ ಖುಷಿ ಆಗಿಲ್ಲ ರೀ, ಊರ್ದವ್ರು ಸಿಕ್ಕ್ಯಾರ ಖರೆ ಅಂತಂದ್ರೆ ಖುಷಿ ಆಗಿಲ್ಲ ನನಗೆ. ಸೊ ತಿರುಗಿ ತಿರುಗಿ ಸಾಕೈತ್ರಿ. ಸೊ ನಮ್ಮ ಗೈಡ್ ಬೇರೆ ಗೈಡರ್ ರೀ ಅವರು, ಬೇರೆದು ಸಲುವಾಗಿ ಗೈಡ್ ಅದ. ಸೊ ಇದು ಒಂದು ಮೀಲ್ಸ್ ತೊಗೊಂಡಿದ್ದು, ಒಂದು ರೈಸ್ ಮೀಲ್, ರೈಸ್ ಮೀಲ್ಸ್ ತೊಗೊಂಡು ಊಟ ಮಾಡೋಣ, ಹೆಂಗಿರೋದು ನೋಡೋಣ. ಬಾಳೆ ಎಲೆದಾಗ ಕೊಡ್ತಾರಂದ್ರಿ. ಹ್ಯಾಂಡ್ ವಾಶ್ ಮಾಡಲ್ವಾ ನೀವು?
ಬೇಡ.
ಹ್ಯಾಂಡ್ ವಾಶ್ ಕರ್ನೆಗೆ ಇಧರ್ ಕರಕೆ ಕರಕೆ ಆಗ ಹ್ಯಾಂಡ್ ವಾಶ್. ನಮ್ಮ ಗೈಡ್ ಏನಂದ್ರೆ ಫುಲ್ ಬಿಸಿ ಆಗಿರ್ರಿ ನಮ್ಮ ಗೈಡ್. ಹಂಗೆ ಸೊ ಬಾಳೆ ಎಲೆ ಹಾಕ್ಯಾರ, ಅದ್ರ ಮೇಲೆ ಏನೇನೋ ಹಾಕ್ಲತ್ತಾರ. ಸೊ ಆ್ಯಕ್ಚುಲಿ ವಾಶ್ ಮಾಡ್ಬೇಕಿತ್ತು, ಇವ್ರು ನಮಗ ಬಿಟ್ಟೇ ಇಲ್ಲ. ಕ್ಲೀನ್ ಕರ್ತಾ ಮೇ ಐಸಾ ಯಾವ್ದು ಡಾಲ್ ದಿಯಾ. ಕೊಡದ ಬೇರೆ ಕೆಲಸ ಪರ್ಪಸ್ ಬಂದಿದ್ದ. ಸೊ ಎಲ್ಲ ಕೆಲಸ ಆಯಿತು. ಓಕೆ ಓಕೆ, ಪಾಪಡ್ ಊಟ ಮಾಡೋದೈತ್ರಿ. ಏನಂತಂದ್ರೆ ರೈಸ್ ಒಂದು 100 ರೂಪಾಯಿ ಅಂದಲ್ರಿ, ಓವರ್ ರೇಟ್ ಅದ ರೀ. ಎಷ್ಟು ಬೇಕಷ್ಟು ಊಟ ಮಾಡ್ಬೋದ ಅಂತ, ಅನ್ಲಿಮಿಟೆಡ್ ಫುಡ್ಡು. ಸೊ ನಂದು ಆಗಿದ್ಮೇಲೆ ಕೇಳಿದ್ರೆ ನನಗೆ ಬೇಕೇ ನಿಮ್ಗೆ ರೈಸ್ ಅದ, ನಾವು ಒಂದು ಒಟ್ಟು ವಲ್ಲ ಅಂದ್ರಿ. ಸೊ ಊಟ ಮಾಡಿದ್ರೆ ಮಾಡ್ಸೋ ಪದ್ಧತಿ ರೀ, ಮಾಡಿಸ್ಬೇಕ್ರಿ. ಎಲ್ಲಿ ಹೋದ್ರು ಅಲ್ಲಿಂದ ಸಂಸ್ಕಾರವನ್ನು ಪಾಲಿಸ್ಬೇಕ್ರಿ. Thank you so much. ಅವಾಗ ನಾಮ್ ಸರ್ ನಮ್ಮ ವಾಟರ್ ತೊಗೊಂಡ್ ನೋಡ್ರಿ, ನಮ್ಮ ಕಾವೇರಿ ನೀರು ನಾವು ತೊಗೊಂಡೇವ್ರಿ. ನಿಂತಾರ ಅವಾಗೆ ನಡೆದು ನಾವು ಊಟ ಮಾಡಂದ್ರೆ ಅವಲ್ಲ ಅಂದ್ರು. ಸೊ ಅದಕ್ಕೆ ನಾವು ಊಟ ಮಾಡಿದ್ರಿ ಸರ್. ನಾವು ಸರ್ ಹೋಗಮ್ರಿ. ಸೊ ಇವಾಗ ನಮ್ದು ರಾಮ್ಲಿಂಗಂದು ಮ್ಯಾರೇಜ್ ಇತ್ತು. ಸೊ ಅವಾಗ ಶೂಸ್ದಾಗ ಮೆರವಣಿಗೆದಾಗ ಕುಣಿದು ಕುಣಿದು ಶೂಸ್ ಎಲ್ಲ ಗಲೀಜಾಗ್ಯವು. ಸೊ ಕೆಲಸ ಇತ್ತು, ಕೆಲಸ ಮುಗಿಸ್ಕೊಂಡು ಇಲ್ಲಿ ಏನಂದ್ರು. ಸೊ ನೆಕ್ಸ್ಟ್ ಈಗ ಮತ್ತೆ ರೈಲ್ವೆ ಸ್ಟೇಷನ್ ಬಂದ, ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕ್ರಿ ನಮ್ಮ ಮರಳಿ ನಮ್ಮ ಊರಿಗೆ. ಜೋಡ್ಲತ್ತ ಹುಡುಕ ಪಗಾರ ಬರ್ತಾರೆ, ಅದಕ್ಕೆ ಹುಡುಕ್ತಾಳ್ರಿ, ಪುಕ್ಷಟ ಹೆಂಗೆ ಹುಡುಕ್ತಾಳ್ರಿ ಆಕಿ. ಹಾಂ, ವಣಕಂ ಸರ್, ವಣಕಂ ವಣಕಂ.
வணக்கம் வணக்கம்.
ಜೈ ಶ್ರೀರಾಮ್. ಹಾಂ.
ಜೈ ಶ್ರೀರಾಮ್.
ಹಾಂ, ಓಕೆ. ಇದು ಟಿಕೆಟ್ ಕೌಂಟರ್ ಅದ. ಸೊ ಇಲ್ಲಿ ಕಲಬುರಗಿ ಟ್ರೈನ್ ಇಲ್ಲಂತ್ರಿ. ಬಾಣಸವಾಡಿ ಅಂತ ಬೆಂಗಳೂರು 9:40ಕ್ಕೆ ಅದ ಅಂತ. ಅಣ್ಣ ರೊಕ್ಕ
அந்த ரேட்ல பண்ண முடியாதுண்ணா.
ಅಣ್ಣ ಕೊಸ್ 9:40 ಅದ ಅಂತ. ಸೊ 9:40ಗೆ ಹೋಗಮ್ರಿ. ಅಲ್ಲಿವರೆಗೂ ಇಲ್ಲೇ ವೇಟ್ ಮಾಡ್ಬೇಕಾಗತ್ತೆ, ಇಲ್ಲೇ ಕೂಡ್ಬೇಕಾಯ್ತು. ಅಣ್ಣ ಕುಂತಾನ. ಬಡ ಜೈ ಶ್ರೀರಾಮ್. ಈಗ ಬರೋ ದುಡ್ಡಿಂದ ನಮ್ಮ ಅಜ್ಜಿಗೆ ನಾನು ಫ್ಲೈಟ್ನಾಗ ಕೂಡಿಸ್ಬೇಕಂತ ಫಿಕ್ಸ್ ಆಗೇನ್ರಿ. ಸೊ ಬಂದಿರೋ 5K ಸಲುವಾಗಿ ನಾನು ಏನೇನೋ ಸರ್ಪ್ರೈಸ್ ಮಾಡ್ತೀನಿ ಅಂತ ಹೇಳಿದ್ದು ನಿಮ್ಗೆ. ಸೊ ಆ ಸರ್ಪ್ರೈಸ್ನೂ ಮಾಡ್ತೀನಿ ಸ್ವಲ್ಪ ದಿವ್ಸದಾಗಿಲ್ಲ. ಇವಾಗ ಊರಿಗೆ ಹೋಗ್ಲತ್ತೀನಿ ಅಂತಂದ್ರೆ 2 ದಿವ್ಸದಾಗ ಮಾಡಿ ತೀರ್ತೀನಿ ರೀ ಆ ಸರ್ಪ್ರೈಸ್ ಏನಂತಂದ್ರೆ. ಸೊ ನನ್ನಿಂದ ಒಬ್ರು ಖುಷಿ ಆಗ್ಲತ್ತಾರೆ ಅಷ್ಟೇ. ನೋಡ್ಲಾರ್ದ ಪ್ರಪಂಚ ತೋರಿಸ್ಬೇಕಂತ ನನ್ನಿಂದ ಅಷ್ಟೇ ಆಸೆ. ಸೊ ಇದು ರೆಸ್ಟ್ ರೂಮ್ ಅದ ನೋಡ್ರಿ. ರೆಸ್ಟ್ ರೂಮ್ದಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡ್ರಿ ಸ್ವಲ್ಪ ನಾ ಇಲ್ಲಿ ಒಳಗೆ. ಸೊ ಫ್ರೆಶ್ ಫ್ರೆಶ್ ಅದ ಸ್ವಲ್ಪ, ಯಾಕಂದ್ರೆ ಈ ಮುಖಕ್ಕೆ ನೋಡಲ್ರಿ, ಅದಕ್ಕೆ ಸ್ವಲ್ಪ ಫ್ರೆಶ್ ಇದ್ರೆ ಯಾರು ಸುಮ್ಮ ಮುದ್ಕೆ ನೋಡ್ತಾವ ಅಂತ ಅಷ್ಟೇ. ಸೊ ಬ್ಯಾಗ್ ಅದ ಇಲ್ಲಿ, ಚಾರ್ಜ್ ಇಲ್ಲರಿ ಮೊಬೈಲ್ ಚಾರ್ಜ್ ಹಚ್ಚಬೇಕು. ಪ್ಲಾಸ್ಟಿಕ್ ಯೂಸ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಹಸುವೇನ ಆಗಿಲ್ರಿ ನನಗೆ, ಸುಮ್ಮನೆ ವೆದರ್ ಹೊಂಟದ, ಸ್ವಲ್ಪ ಟೈಮ್ ಪಾಸ್ ಆಗಲಿ ಅಂತ ಹೇಳಿ. ಸ್ವಲ್ಪ ಮಳೆ ಹೊಂಟದಲ್ರಿ, ಸ್ವಲ್ಪ ಚಾಯ್ ಬಿಸ್ಕೆಟ್ ತೊಗೊಂಡೇನ್ರಿ. ಸೊ ಇಬ್ಬರು ಬಂದಿದ್ರು ಹುಡುಗಿಯರು ಇಲ್ಲಿ, ಅವರು ಸ್ವಲ್ಪ ಅಷ್ಟೇ ತಿಳಿ ಬಣ್ಣ ಇತ್ತು, ಮುಖ ಸ್ವಲ್ಪ ಕಪ್ಪಿತ್ತು. ಸೊ ಅವ್ರು ಇಲ್ಲೇ ಅವರು ಲಗೇಜ್ ಇದ್ದಿದ್ರಿ ಎರಡು. ಸೊ ಎರಡು ಲಗೇಜ್ ಇದ್ದಿಂದ ನಾನೇ ಹೆಲ್ಪ್ ಮಾಡೋದಲ್ಲ, ಇಲ್ಲಿ ಮ್ಯಾಗ ಓದಿಟ್ಟು ಬಂದ್ರಿ ಅವ್ರ ಲಗೇಜ್. ಇಲ್ಲಿ ಹೆಲ್ಪ್ ಮಾಡಿ ನಡೆದ್ರಿ, ಇಲ್ಲಿ ಕುಂತು ಹೆಲ್ಪ್ ಮಾಡೋದು, ಅವ್ರಿಗೆ ಅವ್ರಿಗೆ ನೋಡೋದು, ನೋಡಿದ್ರು ಕಣಿ ತಂಪಿಲ್ರಿ ಅಷ್ಟು. ಹುಡುಗಿಯರು ಸರಿಯಾಗಿದ್ದು, ಹುಡುಗಿಯರು ಬಂದೇ ಇಲ್ರಿ ಇವತ್ತು. ಈ ಕುಡ್ಕುರಿಗೆ ಯಾವಾಗ ಮರ್ಯಾದೆ ಸಿಗ್ತದೋ ಗೊತ್ತಿಲ್ರಿ, ಸಿಗಬೇಕ್ರಿ ಅವ್ರಿಗೂ ಒಂದು ಸ್ಥಾನ ಮಾನ ಇರಬೇಕು. ಅವರೇ ನಮ್ಮ ದೇಶದ ಆಸ್ತಿ, ಪಾಪ ಅವರಿಗೆ ಅಲ್ಲಿಂದ ಒದ್ದು ಹೊರ ಹಾಕ್ಲತ್ತಾರ್ರಿ ಹೋಗೋ ಅಂತ. ಕ್ಯಾ ಬೋಲೇಗಾ ಇಸ್ಕೋ?
Kurma.
ಹಾ?
Kurma.
No kurma, this one.
Idiyappam.
Idiyappam.
ம்.
Idiyappam.
किससे बनेगा ये?
1.15.
15 नहीं, किससे किससे बनेगा? Which items, which ingredients do you add for this one?
தெரியல.
Rice.
Rice. Your mom is very intelligent, आपसे ज्यादा आप मम्मी होशियार है.
हाँ.
Okay, thank you, thank you. हाँ भैया, क्या क्या बनेगा बोलेगा इसको?
ಇಡಿಯಾಪಂ.
ಇಡಿಯಪ್ಪಂ. ಸೊ ಇಡಿಯಪ್ಪಂ ಅಂದ್ರೆ ಇದು ಅಕ್ಕಿ ರೈಸಿಂದ ಮಾಡ್ತಾರಂತ, ಅಕ್ಕಿ ಫ್ಲೋರ್. ಸೊ ಶಾವ್ಗಿ ಇದ್ದಂಗೆ ಅದ್ರಿ ಫುಲ್ ಇದು. ಇದು ಯಾವ curry? Which curry?
ஏ அம்மா.
Which curry? Which curry?
Kurma.
Kurma.
ಪಿಕಲ್ आपके पास पिकल?
Pickles.
हाँ।
अच्छा।
अच्छा।
वीडियो अच्छा।
हाँ, अच्छा है। नहीं रहने वीडियो। आपका नाम क्या है?
Harihara Puthiran.
क्या है आपका नाम? नाम क्या है आपका?
Harihara Puthiran.
ನಾವು ವಿಡಿಯೋ ಮಾಡತನ್ರಿ ಅಣ್ಣ ಇವ. इसका नाम क्या है?
Sakthivel.
ಇವನ ಹೆಸರು ಸತ್ಯವೇಲ್. ಸತ್ಯವೇಲ್.
Sakthivel.
Harihara ಪುತ್ತಿನಂ.
Puthiran.
ಇವನ ಹೆಸರು ಹರಿಹರ ಪುತ್ತಿನಂ.
Puthiran.
ಹೆಸರು ಡಿಫ್ರೆನ್ಸ್ ನೋಡಿ, ಭಾಳ ಡಿಫ್ರೆಂಟ್ ಅವ್ರಿ. ಆ ಕಡೆ ಈ ಕಡೆ ಏನೋ ನಾವು ಒಂದು ಸೆಂಟೆನ್ಸ್ ಒಂದು ಪದ್ಯ ಹೇಳಿದಂಗೆ ಐತ್ರಿ ನಮ್ಮ ಕನ್ನಡದಾಗ. ಅಷ್ಟು ದೊಡ್ಡ ದೊಡ್ಡ ಹೆಸರುಗಳು ಇವ್ರು. ಏನ್ ದಿನ ಗೊತ್ತಿಲ್ಲ. ರೀಲ್ಸ್ ನೋಡಿದ್ರಿ ಹಿಂಗೆ ತಿಮ್ಮದ, ಅದಕ್ಕೆ ಹಿಂಗೆ ಮಾಡ್ಲತ್ತೀನಿ. ಮೈದಾ ಬರೋ ಮೈದಾ. ಆ ಹೆಣ್ಮಗಳು ಹೇಳ ನೋಡ್ರಿ, ಇಂಥ ದೊಡ್ಡ ಮಾರ್ಕೆಟ್ದಾಗ ಒಂದು ಬಂಡಿ ಹಚ್ಕೊಂಡು ಎರಡು ಮಕ್ಕಳಿಗೆ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾರಂದ್ರ ಆಕೆ ಮೇಲೆ ಎಷ್ಟು ಗಟ್ಸ್ ಲೆಕ್ಕ ಹಾಕ್ರಿ ನೀವು. ಸೊ ಇಷ್ಟು ದೂರ ತಮಿಳ್ನಾಡು ಬಂದಿನ್ರಿ, ಒಂದು ಡೇರ್ ಮಾಡಲ್ರಿ ಹೆಂಗ್ರಿ? ಒಂದು ಡೇರ್ ಮಾಡಮ್ಮ ನಮ್ಮಲ್ಲಿ. ಕ್ಯಾ है भैया? क्या है? ये भी पराठा है, टेस्ट करो मैं।
ಹಾಸ್ಕಿಪಿಂಗ್ ಚೆಕ್ ನಾಯಿ ಕೊಡ್ಸಿ ಕೊಡ್ಸಿ ಕೀ
अच्छा अच्छा, thank you. ಅಂದ್ರೆ ನೋಡ್ಬೇಕಂತಂದ್ರೆ ನಂಗೆ ಕಮೆಂಟ್ ಮಾಡಿ ಏನ್ ಡೇರ್ ಮಾಡ್ಲಿ ಅಂತ ಕೇಳಾಗ. ಪಬ್ಲಿಕ್ದಾಗ ದೊಡ್ಡ ದೊಡ್ಡ ಡೇರ್ ಮಾಡಕ್ ಹೋಗ್ಬೇಡ್ರಿ, ಒಳ ಪೊಲ್ಯೂಷನ್ ಬಳಪ್ಲೆ. ಸೊ ಟಿಕೆಟ್ ತಗೊಳತ್ತೇನ್ರಿ. ನಾ ಬೆಂಗಳೂರು ಟ್ರೈನಿಗೆ ಹೋಗ್ಬೇಕಂತೇಳಿ ವೇಟ್ ಮಾಡ್ದೆ, ಬಟ್ ನಾವು ಸೀದಾ ಡೈರೆಕ್ಟ್ ಕಲಬುರಗಿ ಹೋಗೋ ಟ್ರೈನ್ ಅದ ರೀ. ರಾಂಗ್ ಪ್ರೆಸ್ ಕರ್ ದಿಯಾ, ರಾಂಗ್ ಪ್ರೆಸ್ ಕಿಯಾ. ಸೊ ಟಿಕೆಟ್ ತೊಗೊಂಡ್ರಿ. ಸೊ ಟ್ರೈನ್ ಆ ಕಡೆ ಪ್ಲಾಟ್ಫಾರ್ಮ್ ನಂಬರ್ 2ದಾಗ ಬರಂಗ ಅನ್ನೋದು, ಆ ಕಡೆ ಹೋಗಮಿ. ಸೊ ನಮ್ಮ ಟಿಕೆಟ್ ಕೊಡೋ ಏನು ಮಾಡ್ಲತ್ತನ್ರಿ, ನಮ್ಮ ಜಗಳಕ್ಕೆ ಬೀಳತ್ತಾನ, ನೀ ಯಾಕೆ ವಿಡಿಯೋ ಮಾಡ್ಲತ್ತಿದಿ ಅಂತ. ಸೊ ವ್ಲಾಗರ್ ವಿಡಿಯೋ ಮಾಡೋರು ಎಷ್ಟು ಜನ ಪ್ರಾಬ್ಲಮ್ಸ್ ಇರ್ತಾವ ನೋಡ್ರಿ. ಜಗಳಕ್ಕೆ ಬಿದ್ದೇನ್ರಿ, ಅವ್ನಿಗೆ ಮ್ಯಾನೇಜ್ ಮಾಡ್ದ, ವಿಡಿಯೋ ಹಂಗಿಲ್ಲಪ್ಪ ಹಿಂಗಿಲ್ಲ ಅಂತ ಹೇಳಿ ಹೇಳಿ ಬಂದ. ಇಲ್ಲಾಂದ್ರೆ ಪೊಲೀಸರು ಕರೆಸಿ ಬೂಟು ಲಾಠಿ ಹಚ್ಚಿ ಹೊಡಸ್ತಾನ ರೀ ಅವ, ಅಷ್ಟೊಂದು ಡೇಂಜರ್ ಕೆಲಸಗಳು ಇವೆಲ್ಲ. ಸೊ ಇಷ್ಟು ಜನ ಟ್ರೈನಿಗೆ ಹೋಗ್ಬೇಕ್ರಿ ಜನರಲ್ದಾಗ, ಹೆಂಗೆ ಹೋಗ್ಬೇಕು ನೋಡ್ರಿ. ನಿನ್ನೇನೋ ಅದೇ ಗತಿ, ಇವತ್ತು ಅದೇ ಗತಿ. ಜನರಲ್ ಡೈರೆಕ್ಟ್ ಕಲಬುರಗಿ ಸಿಕ್ಕೈತ್ರಿ ಸಾಕಷ್ಟೆ. ನಾಳೆ 2:30 ರೀಚ್ ಆಯ್ತದಂತೆ. ಕಲ್ಲಿ ಜನರಲ್ದಾಗ ಇರಾಕ ಹೆಂಗೆ ನಿಂತಾರ ನೋಡ್ರಿ ಕಲ್ಲಿ ಅವ್ರು. ಸೊ ಫಸ್ಟ್ ಒಳಗೆ ಏರ್ದ್ರಿ, ನಮಗೆ ಸೀಟ್ ಸಿಕ್ತು ಗುಣ ಆಯ್ತು. ಇನ್ನ ತಡ ಮಾಡಿದ್ರೆ ಸೀಟ್ ಸಿಕ್ಕಿಲ್ಲ. ಸೇಲಂ ಹೋಗ್ಬೇಕಂದ್ರೆ ಅಲ್ಲಿ ಇಳ್ಕೊಂಡ್ ಬಿಡ್ತಾರ ಅವ್ರು, ಮತ್ತೆ ನಾ ಎಲ್ಲ ಸ್ಲೀಪಿಂಗ್ ಮಾಡ್ಕೋಬೇಕು. ಸರ್ ಮಾಲೆ ಹಾಕಿದಾರ, ಅಣ್ಣವ್ರದ್ದು ಅವ್ರದ್ದು ಇಬ್ಬರದು ಕಣ್ಣಿಗೆ ಕಣ್ಣು ಕನೆಕ್ಷನ್ ಆಗ್ಲತ್ತ, ಇಲ್ಲಿ ಮೆಸೇಜ್ ಮಾಡ್ಲತ್ತಾರ. ಸೊ ಇಲ್ಲಿ ಸೀಟ್ ಸಿಕ್ಕಿಲ್ಲ ನಿಂತಾರ. ಹಿಂಗದ ನೋಡ್ರಿ.